Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಭಾನುವಾರ ಬ್ಲಾಗ್ಸ್ ಆಗಿರುತ್ತೆ. ಸೊ ಇವತ್ತಿನ ಡೈಲಿ ರೂಟೀನ್ ಸೊ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. 7 ಗಂಟೆ ಆಗಿದೆ ಟೈಮು. ಸೊ ಇವಾಗ ಎದ್ದು ಸ್ವಲ್ಪ ಮುಖನ ತೊಳ್ಕೊಂಬಂದೆ, ಟೀ ಕುಡಿಬೇಕು. ಸೊ ಇವತ್ತು ಅಂಗಡಿ ಮಧ್ಯಾಹ್ನ ಮೇಲೆ ಹೋಗೋಣ ಅಂಥೇಳಿ ಅಂಗಡಿ ಓಪನ್ ಮಾಡಿಲ್ಲ. ಸೊ ಅಣ್ಣವ್ರದ್ದು ಗೋಡನ್ ಏನಿದೆ, ಸೊ ಅಲ್ಲಿ ಪೂಜೆ ಇದೆ ಅಂಗಡಿದು. ಸೊ ಅಲ್ಲಿ ಹೋಗೋಣ ಅಂತ ಹೇಳಿ, ಸೊ ಎಲ್ಲರೂ ಅಲ್ಲಿ ಹೋಗ್ತೀವಿ. ಸೊ ಇವತ್ತಿನ ಬ್ಲಾಗ್ಸಲ್ಲಿ ಅಲ್ಲಿ ಅಣ್ಣವ್ರ ಪೂಜೆ ಕೂಡ ಒಂದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿರ್ತೀನಿ ನೋಡಿ. ಹಾಗೆ ನಿನ್ನೆ ನೈಟೇ ಎಲ್ಲ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಪೂಜೆದಾಯಿತು. ಇವತ್ತು ನಮ್ಮನೆ ಅಲ್ಲಿ ಹೋಗಿ ಕ್ಲೀನ್ ಮಾಡಬೇಕು. ಸೊ ಎಲ್ಲ ರುಟೀನು ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ. ವಿಡಿಯೋಸ್ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಸೊ ಬನ್ನಿ, ಬೇಗ ಬೇಗನೆ ಇವತ್ತು ಬೆಳಿಗ್ಗೆ ನಾಷ್ಟಕ್ಕೆ 11 ಗಂಟೆಗೆಲ್ಲ ಹೋಗ್ಬೇಕು, 10:30ಗೆ. ಸೊ ಅಷ್ಟರಲ್ಲಿ ಏನಾದರೂ ನಾಷ್ಟಕ್ಕೆ ಮಾಡಿ ಕಸ ಎಲ್ಲ ಗುಡಿಸಿ ಮನೆ ಒರೆಸ್ಬಿಡೋಣ. ಬೇಗ ಬೇಗನೆ ಬನ್ನಿ. ದೇವ್ರ ಕೆಲಸ ಎಲ್ಲ ಮುಗ್ದಿದೆ. ಸೊ ಬೇಗ ಬೇಗನೆ ಎಲ್ಲ ಸ್ವಲ್ಪ ಕೆಲಸ ಮುಗಿಸೋಣ. ಅಣ್ಣ ಹೂವು ತರೋಕೆ ಹೋಗಿದ್ದಾರೆ ಮಾರ್ಕೆಟ್ಗೆ. ಅವ್ರು ಬರೋ ಅಷ್ಟರಲ್ಲಿ ಏನಾದರೂ ಒಂದು ಟಿಫನ್ ಮಾಡಿಬಿಟ್ಟು ಬೇಗ ಬೇಗನೆ ಎಲ್ಲರೂ ಎಬ್ಬಿಸಿ ರೆಡಿ ಆಗೋಣ ಬನ್ನಿ. ಸೊ ಬೇಗ ಬೇಗ. ಸೊ ಇವತ್ತಿನ ಮನೆಯಿಂದ ನಮ್ಮಣ್ಣವ್ರ ಮನೆ ಅಂಗಡಿದ್ದು ಪೂಜೆದೆಲ್ಲನೂ ಶೇರ್ ಮಾಡ್ಕೊಳ್ತೀನಿ ನೋಡಿ. ನಿನ್ನೆ ಪೂಜೆ ರೂಮೆಲ್ಲ ಕ್ಲೀನಾಗಿದೆ. ಈ ರೀತಿಯಾಗಿ ಪೂರ್ತಿ ಕ್ಲೀನ್ ಮಾಡಿದ್ದೀನಿ ನಿನ್ನೆ. ಇವಾಗ ಹೂವು ಹಾಕಿ ಪೂಜೆ ಮಾಡೋದಷ್ಟೇ ಬಾಕಿ ಇರೋದು ನೋಡಿ. ಸ್ವಲ್ಪ ಬನ್ನಿ, ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸ್ಬಿಡೋಣ. ಸೊ ಟಿಫನ್ಗೆ ನೋಡ್ತಾ ಇದ್ದೀನಿ ಏನು ಮಾಡೋಣ ಅಂಥೇಳಿ. ಟೊಮಾಟೊ ಬಾತ್ ಏನಾದರೂ ಮಾಡಿಬಿಡೋಣ, ಬೇಗ ಆಗುತ್ತೆ. ಟೊಮಾಟೊ ಬಾತ್ಗೆ ಇಟ್ಬಿಟ್ಟು ಸೊ ಗ್ಯಾಸೆಲ್ಲ ಒರೆಸಿ ಸ್ವಲ್ಪ ಕಿಚನು ಎಲ್ಲನೂ ಪೂರ್ತಿ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸ್ಬಿಡ್ತೀನಿ. ಸೊ ಮತ್ತೆ ನಾನು ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ಅಡುಗೆಗೆ ಇಟ್ಬಿಡ್ತೀನಿ, ಯಾಕಂದರೆ ಟೈಮ್ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಟೊಮಾಟೊ ಬಾತ್ ಮಾಡ್ತಾಯಿದ್ದೀನಿ ಇವತ್ತು. ಟೊಮಾಟೊ ಬಾತ್ ಟಿಫನ್ಗೆ ತಿಂದ್ಬಿಟ್ಟು ಹೋಗೋಣ ಅಂಥೇಳಿ. ಸೊ ಅಂಜಲಿ ಎಲ್ಲ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ತಾ ಇದ್ದಾಳೆ. ಅಷ್ಟರಲ್ಲಿ ನಾನು ಪೂರ್ತಿ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಒರೆಸಿ ಕ್ಲೀನ್ ಆಗಿದೆ. ಇವಾಗ ಅಡುಗೆಗಿಟ್ಟು ಸೊ ಕಿಚನ್ ಒಂದು ಒರೆಸ್ಬಿಟ್ಟು ಇಷ್ಟು ಪಾತ್ರೆ ತೊಳೆದ್ಬಿಟ್ರೆ ಆಯಿತು. ಪೂಜೆಗೆ ಹೋಗೋದಕ್ಕೆ ಇವಾಗ ಎಲ್ಲರೂ ಎದ್ದು ಒಬ್ಬೊಬ್ಬರೇ ಸ್ನಾನ ಮಾಡಿಕೊಂಡು ರೆಡಿ ಆಗ್ತಾಯಿದ್ದೀವಿ. ನಾನು ಫಸ್ಟ್ ಇವಾಗ ಪಾಪುಗೆ ಸ್ನಾನ ಮಾಡಿಸಿ ಅವನಿಗೆ ರೆಡಿ ಮಾಡಿಬಿಡ್ತೀನಿ. ಸೊ ಇವತ್ತು ಹೊಸ ಬಟ್ಟೆನ ಹಾಕಿ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಪಾಪುಗೆ ಕೂಡ ರೆಡಿ ಮಾಡಿದ್ದಾಯಿತು. ಇವಾಗ ನಾವು ಕೂಡ ಹೊರಡ್ತಾ ಇದ್ದೀವಿ. ಎಲ್ಲರೂ ರೆಡಿ ಆಗಿದ್ದೀವಿ. ಫಸ್ಟು ನಾನು ಪಾಪುಗೆ ರೆಡಿ ಮಾಡಿ ಅವನಿಗೆ ಕೆಲಸ ಮುಗಿಸ್ಕೊಂಡೆ ನನ್ನ ಕೆಲಸ ಬೇಗ ಆಗುತ್ತೆ. ಹಾಗಾಗಿ ಅವನಿಗೆ ಫಸ್ಟ್ ರೆಡಿ ಮಾಡಿಸ್ಬಿಟ್ಟು ಆಮೇಲೆ ನಾವೆಲ್ಲರೂ ರೆಡಿಯಾಗಿ ಒಬ್ಬೊಬ್ಬರೇ ರೆಡಿಯಾಗಿ ಸ್ನಾನ ಮುಗಿಸ್ಕೊಂಡು ಇವಾಗ ಅಣ್ಣವ್ರ ಗೋಡನ್ಗೆ ಹೋಗ್ತಾಯಿದ್ದೀವಿ. ಇವತ್ತು ಅಂಗಡಿ ಕೂಡ ತೆಗ್ದಿಲ್ಲ. ನಾವು ಪೂಜೆಗೆ ಹೋಗಬೇಕು ಅಂತಂದರೆ ಬೆಳಿಗ್ಗೆ 11 ಗಂಟೆಗೆ ಇರೋದಲ್ವ, ಅಣ್ಣ ಅಂಗಡಿ ತೆಗೆದ್ರೆ ಮತ್ತೆ ಹೋಗಿ ಬರೋದಕ್ಕಾಗಲ್ಲ ಅಂತೇಳ್ಬಿಟ್ಟು ಇವತ್ತು ಅಂಗಡಿ ಬಾಗಿಲು ತೆಗ್ದಿಲ್ಲ, ನಾಳೆ ತೆಗಿಯೋಣ ಅಂಥೇಳಿ. ಸೊ ಬನ್ನಿ, ಇವಾಗ ನಾನು ನಮ್ಮ ಮದುವೆ ಆಗಿದ್ದ ದಿವಸ ಡ್ರೆಸ್ಗಳನ್ನ ತಗೊಂಡಿದ್ದೆ. ಅದನ್ನೇ ಇವತ್ತು ನಾನು ಹಾಕ್ಕೊಂಡಿರೋಂಥ ಫುಲ್ ಸೆಟ್ ಡ್ರೆಸ್ಸು. ಸೊ ಬನ್ನಿ ಇವಾಗ ಹೋಗಿ, ಅಂದರೆ ಅಲ್ಲಿಗೆ ಗಾಡಿದ್ದು ಅಂದರೆ ಜ್ಯೂಸ್ ಗೋಡನ್ ಇರೋದ್ರಿಂದ ಅಲ್ಲೆಲ್ಲ ಗಾಡಿಗಳದ್ದು ಮತ್ತು ಗೋಡನ್ದು ಎಲ್ಲ ಹೋಮ ಹಾಕಿಸಿ ಪೂಜೆನ ಮಾಡಿಸ್ತಾರೆ. ನಾವು ಹೋಗೋ ಅಷ್ಟರಲ್ಲಿ ಎಲ್ಲ ಗಾಡಿಗಳು ಕ್ಲೀನ್ ಮಾಡಿ ಈ ರೀತಿ ಎಲ್ಲ ಹೂವು ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾವು ಹೋಗಿದ ಮೇಲೆ ಎಲ್ಲ ಹೋಮ ಎಲ್ಲ ಹಾಕಿಸಿ ಪೂಜೆನ ಮಾಡಿಸ್ತಾರೆ.
ಪಕ್ಕದ್ದು ನಮ್ದೇ.
ವಿಡಿಯೋ.
ब्रह्मानन्दं परमसुखदं केवलं ध्यानमूर्तिं द्वन्द्वातीतं गगनसदृशं तत्त्वमस्याभिलक्ष्यं नित्यं विमलमचलं। शिवाजी नामधेयस्य जन्मनक्षत्रे जन्मराशौ जातस्य एकादशस्थानगता एकादश। महीद्य पृथिवीतनमच्छतामृतान्नाभरेमभिः ओषधे संवर्धन्ते सोमेन सह राज्ञा यस्मै करोति ब्राह्मणस्तकं राजन् पारयामसे। आदिप्रकलशं मक्षरधारा पुनर्मावशताद्रेयं तं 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 नरसभानुज्योतिष्पतपतो रक्षर्या तथा अनल्भणं त्रिभोगवामपो मधुर्भोजने आदित्यं जनम् इमं मे गङ्गे यमुने सरस्वती आनन्दर्वजकं ज्ञातायावत् पूजावसानकं तावत् तं प्रीतिभावेन कलशेऽस्मिन् सन्निधिं कुरु प्राणप्रतिष्ठापनामुहूर्तसमूहे भगवन् विश्वेश्वराय महादेवाय त्र्यम्बकाय त्रिपुरान्तकाय त्रिकाग्निकालाय कालाग्निरुद्राय नीलकण्ठाय मृत्युञ्जयाय सर्वे शिवाय सोमनाथ शिवाय शङ्कराय श्रीमन्महादेवाय नमः। ताम्बूलार्थे ताम्बूलं। गंटे ले लिया। ओम हिरण्यपात्रं
हाल मत।
कट कर मोटो कट कर ढेर।
प्लेट में डालो। जन्मनक्षत्रे जातस्य सकुटुम्बस्य परिवारस्य अनुकूलं प्रयच्छ प्रयच्छ, प्रतिकूलं नाशय नाशय, आपदो नाशय नाशय, सम्पदो वृद्धे वृद्धे, आयुर्वंशे वृद्धे वृद्धे, सकलमनोरथां साधय साधय। ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಮ್ಯ ವಶಮಾನಾಯ ಸ್ವಾಹಾ ಸ್ವಾಹಾ. ಮಹಾಗಣಪತಯೇ ನಮೋ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್.
ಉಂದರ ಮೇರೆ ಸ್ಥಾನ.
ಹುತಾಶನ येन मे सुफला अवाप्तिः भवेत् जन्मने इह जन्मने. ಕೋಶದಿಭ್ಯ
गाड़ी जाना तो बाहर आरती करो।
सर्वाभ्यो देवताभ्यो नमो नमः। हिरण्यपात्रं पूर्णं दधाते गोभ्यो सारेकदां ब्रह्मणोपहरते त्रैव यजमानः तेजो दधाति। ॐ पुनस्वादित्यारुद्रासहस्रमिन्धतां पुनर्ब्रह्माणो समेतयज्ञैः दत्तं तनवो वर्धयस्व अध्यासन्तु यजमानस्य कामा। हिरण्यप्राकारामार्द्रां ज्वलन्तीं तां तर्पयन्तीं पद्मे स्थितां पद्मवर्णां तामिहोपह्वये श्रियं चन्द्रां प्रभासां यशसां श्रियं लोके देवतिष्ठामधारां तां पद्मिनीमेघं शरणमहं प्रपद्ये हस्ते आदित्यवर्णे तपसादिजाता. ಒಂಚೂರು ಮ್ಯಾಚ್ ಬಾಕ್ಸ್. ದೇವದಯಾನಿಧೇ ಪಶುಪತೇರತ್ಕಲ್ಪಿತಂ ಗೃಹ್ಯತಾಂ ಪ್ರಾರ್ಥನಾಂ. ನಾವೆಲ್ಲರೂ ಹಾಕಿ ನಮಸ್ಕಾರ ಮಾಡ್ತಾರೆ. ಸಮರ್ಪಯಾಮಿ ಯಾನಿ ತಾನಿ ಚ ಪಾಪಾನಿ ಜನ್ಮಾಂತರ.
तानि कृतानि तानि नश्यन्ति प्रदक्षिणं पदे पदे पापं पापकर्माः ಪಾಪಾತ್ಮ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ಶರಣಾಗತಃ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ. तुमको गरम होता है, याद रखना पूरा। पूरा गाड़ी में रखता हूँ।
उसके अंदर और साइड है, उसके अंदर और कवर साइड है।
ನಮಸ್ಕಾರ ಮಾಡಿ. ನಮಸ್ಕಾರ ಮಾಡಿ. ಆಯ್ತು, ನಮಸ್ಕಾರ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ.
ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್, ನೋಡ್ಬೋದು ಅಣ್ಣನ ಕ್ಯಾಬಿನ್ ಇದು. ಸೊ ಇಲ್ಲಿ ಕುತ್ಕೊಂಡು ಈ ಥರ ಇದೆ. ಇವಾಗ ಫೋಟೋ ತಂದಿಟ್ಟು ಇಲ್ಲೆಲ್ಲ ರೆಡಿ ಮಾಡಿದ್ದಾರೆ. ಪೂಜೆ ಮಾಡಿಬಿಟ್ಟು ಹೋಗ್ತೀನಿ ಇವಾಗ. ಇಲ್ಲಿ ಕರೆಂಟ್ ಎಲ್ಲ ಹೋಗಿದೆ. ಸೊ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಸೊ ಇವಾಗ ಬೇಗ ಬೇಗ ಪೂಜೆ ಮುಗಿಸಿ ಮನೆಗೆ ಹೋಗೋದು. ಸೊ ಆಲ್ಮೋಸ್ಟ್ ಪೂಜೆ ಹೋಮ ಎಲ್ಲ ಆಯಿತು. ಇಲ್ಲಿ ಮೇಲೆ ಕ್ಯಾಬಿನ್ಗೆ ಬಂದು ಈ ರೀತಿ ಪೂಜೆ ಮಾಡಿಬಿಟ್ಟು ಹೋಗೋದು. ಸೊ ಬನ್ನಿ, ಮತ್ತೆ ಮನೆಗೆ ಹೋದ್ಮೇಲೆ ಈ ಬ್ಲಾಗ್ಸ್ ಕಂಟಿನ್ಯೂ ಮಾಡೋಣ. ಅಣ್ಣವ್ರ ಕ್ಯಾಬಿನ್ ಹತ್ರನೂ ಕೂಡ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ. ಸೊ ಇಲ್ಲಿ ದೀಪ ಇನ್ನೂ ತಂದಿಟ್ಟಿರಲಿಲ್ಲ, ಬರೀ ಊದ್ಬತ್ತಿ ಹಚ್ಚಿ ಅಂದರೆ ಹಾರ ಎಲ್ಲ ಹಾಕಿ ರೆಡಿ ಮಾಡಿದರು. ಹಾಗಾಗಿ ನಾನು ಇವಾಗ ಪೂಜೆ ಮಾಡಿಬಿಟ್ಟು ಬಂದು ಮತ್ತೆ ಮನೆಗೆ ಬಂದು ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡಿದೆ. ಅಂದರೆ ಇದು ಅಮಾವಾಸ್ಯೆ ದಿವಸ ನಮ್ಮಣ್ಣ ಮನೆದು ದೃಷ್ಟಿ ಮತ್ತು ಪೂಜೆ ಯಾವ ರೀತಿ ಮಾಡ್ಕೊತಾ ಇದ್ರು ದೀಪಾವಳಿ ಹಬ್ಬದ ದಿವಸ ಅಂಥೇಳಿ ತೋರಿಸಿದ್ದೀನಿ. ಇವತ್ತಿನ ಪೂರ್ತಿ ವಿಡಿಯೋ ನಮ್ಮ ಅಣ್ಣವ್ರ ಮನೆಯದು ಮತ್ತು ಪೂಜೆದೇ ಇರುತ್ತೆ. ಇವತ್ತಿನ ಪೂಜಾ ಬ್ಲಾಗ್ಸ್ ಅಂತಲೇ ಹೇಳಿ ಶೇರ್ ಮಾಡಿರ್ತೀನಿ. ಸೊ ನೋಡಿ, ಮತ್ತು ಇವತ್ತಿನ ನಮ್ಮ ಅಣ್ಣವ್ರ ಮನೆ ರೂಟೀನ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಇವಾಗ ಅಣ್ಣ ಮನೆದೆಲ್ಲನೂ ದೃಷ್ಟಿ ತೆಗೆದು ಸೊ ಕುಂಬಳಕಾಯಿನ ಒಡೆಯೋದು, ಒಂದು ಕುಂಬಳಕಾಯಿನ ಕಟ್ಟೋದು. ಸೊ ನಾವು ಅಂಗಡಿಯಲ್ಲಿ ಇದೇ ರೀತಿ ಮಾಡ್ತೀವಿ. ಸೊ ಅದನ್ನು ನಾನು ನಾಳೆ ವಿಡಿಯೋಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ದೀಪಾವಳಿ ಬ್ಲಾಗ್ಸು ಈ ಥರ ಆಗಿತ್ತು. ದೀಪಾವಳಿ ಅಂದರೆ ಮತ್ತು ಭಾನುವಾರ ಮತ್ತು ದೀಪಾವಳಿ ದಿವಸದ 2 ದಿವಸದ ಬ್ಲಾಗ್ನ ನಾನಿದು ಕಂಟಿನ್ಯೂ ಮಾಡಿ ಅಪ್ಲೋಡ್ ಮಾಡ್ತಾ ಇರೋದು. ಸೊ ಬನ್ನಿ, ಇವತ್ತಿನ ಬ್ಲಾಗ್ಸ್ ಈ ಥರ ಆಗಿತ್ತು. ಸೊ ಇವತ್ತಿನ ಈ ನಮ್ಮ ಅಣ್ಣವ್ರ ಮನೆ ರೂಟೀನ್ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಪೂರ್ತಿ ಪೂಜಾ ಬ್ಲಾಗ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ, ಪೂಜೆದೆಲ್ಲ ಯಾವ ರೀತಿ ಮಾಡ್ಕೊಂಡ್ವಿ ಏನು ಎತ್ತ ಅಂಥೇಳಿ.
ಸೊ ಹೇಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮಾಡಿ. ಯಾರಾದರೂ ಹೊಸಬ್ರು ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ದೇವ್ರ ಮನೆ ಈ ಥರ ಇದೆ ನೋಡ್ಬೋದು ನಮ್ಮ ಅಣ್ಣವ್ರದ್ದು. ಸೊ ಈ ವಿಡಿಯೋನ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.